ಹಲೋ, ಹಾಯ್, ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಂಜುನಾಥ್ ನಿರೋಣಿ. ನೀವೆಲ್ಲರೂ ಕೂಡ ಹೊಸ ವರ್ಷವನ್ನು ಬೇರೆ ಬೇರೆ ರೀತಿಯಲ್ಲಿ ಆಚರಣೆ ಮಾಡೋದನ್ನು ಮತ್ತು ಹೊಸ ವರ್ಷವನ್ನು ಬರಮಾಡಿಕೊಳ್ಳೋದನ್ನು ನಾವು ನೋಡಿರ್ತೀವಿ. ಯಾವ ರೀತಿ ಅಂತ ಹೇಳಿದ್ರೆ, ಪಾರ್ಟಿ ಮಾಡ್ತಾರೆ ಕೆಲವರು, ಕ್ಯಾಂಪ್ಗಳನ್ನು ಹಾಕ್ತಾರೆ, ಆ ಕಡೆ ಹೊರಗಡೆ ಎಲ್ಲ ಔಟ್ಸೈಡ್ ಎಲ್ಲ ಹೋಗಿ ಆಚರಣೆಯನ್ನು ಮಾಡೋದನ್ನು ನೋಡಿದ್ದೀವಿ. ಆದರೆ ಕುಂದಾನಗರಿ ಬೆಳಗಾವಿಯಲ್ಲಿ ವಿಶಿಷ್ಟವಾಗಿ ಅಂತಂದರೆ ಈ ಒಂದು ಹೊಸ ವರ್ಷವನ್ನು ಆಚರಣೆ ಮಾಡುವ ಮೂಲಕ ಮತ್ತು ಬರಮಾಡಿಕೊಳ್ಳುವುದನ್ನು ಮಾಡ್ತಾರೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಕ್ಯಾಂಪ್ ಏರಿಯಾ ಅನ್ನುವಂತಹ ಒಂದು ಪ್ರದೇಶದಲ್ಲಿ ಓಲ್ಡ್ ಮ್ಯಾನ್ ಅಂತಕ್ಕಂತಹ ಒಂದು ಪುತ್ಥಳಿಯನ್ನು ಅಲ್ಲಿ ಮಾಡಿರ್ತಾರೆ. ಅದಕ್ಕೆ ಬೆಂಕಿಯನ್ನು ಹಚ್ಚಿ ತಮ್ಮ ಕಷ್ಟಗಳೆಲ್ಲವೂ ಕೂಡ ಅಂತಂದರೆ ಆ ಬೆಂಕಿಯಲ್ಲಿ ದಗದಗಿಸುವ ಮೂಲಕ ಮತ್ತು ಹಳೆಯ ಕಹಿ ನೆನಪುಗಳೆಲ್ಲ ಆ ಒಂದು ಬೆಂಕಿಯಲ್ಲಿ ಸುಡುವ ಮೂಲಕ ಹೊಸ ವರ್ಷವನ್ನು ಆಚರಣೆ ಮಾಡ್ತಾರೆ. ಈ ಓಲ್ಡ್ ಮ್ಯಾನ್ ಅಂತಕ್ಕಂತಹ ಒಂದು ಗೊಂಬೆ ಆಕೃತಿಯ ಒಂದು ಪುತ್ಥಳಿ ಏನು ಮಾಡಿರ್ತಾರೆ, ಆ ಓಲ್ಡ್ ಮ್ಯಾನ್ಗೆ ತಲೆ ಇರೋದಿಲ್ಲ. ತಲೆಯನ್ನು ಕೈಯಲ್ಲಿ ಕೊಟ್ಟು ಅದಕ್ಕೆ ಬೆಂಕಿಯನ್ನು ಇಟ್ಟು.